ಕೆಲಸ ಮಾಡಿ ತಂತಿ ಬೇಲಿ ಮಾಡ್ತೀನಿ ಅಂತ ಬಂದು ಮಾಡಿಬಿಟ್ಟು ಹೊರಟುಬಿಡ್ತಾರೆ. ಆದರೆ ನಮ್ದು ಆ ಥರ ಅಲ್ಲ. ಒಂದು ಸತಿ ವಿಸಿಟ್ ಮಾಡಿ ನಾವು ತಂತಿ ಬೇಲಿ ಹಾಕಿದ್ರೆ ತಂತಿ ಬೇಲಿಗೆ ಹತ್ತು ವರ್ಷ ಸರ್ವಿಸ್ ನಾನು ಕೊಡ್ತೀನಿ, ನಲ್ವತ್ತು ವರ್ಷ ಬಾಳಿಕೆ ಬರುತ್ತೆ ಸರ್. ಓಪನ್ ಚಾಲೆಂಜ್ ಮಾಡೋಣ ಸರ್. ನಮ್ಮ ಹೆಸರು ಶಿವ ಅಂತ, ನಾವು ರಾಮನಗರದವರು. ಸುಮಾರು ವರ್ಷದಿಂದ ಫೆನ್ಸಿಂಗ್ ವರ್ಕ್ ಮಾಡ್ತಾ ಇದ್ದೀವಿ. ಇಲ್ಲಿ ಮಂಡ್ಯ ಜಿಲ್ಲೆ ತೂಬನಕೆರೆ ಹತ್ರ ಒಂದು ಪಕ್ಕದಲ್ಲಿ ಒಂದು ಹಳ್ಳಿಗೆ ಮಾಡಿದ್ದೀವಿ, ಒಂದು ನಾಲ್ಕು ಎಕರೆಲಿ. ಅದ್ರ ಮಾಹಿತಿ ಅಂದರೆ ನಾನು ತಿಳಿಸ್ಕೊಡ್ತೀನಿ, ಬನ್ನಿ ಸರ್ ಇವತ್ತು ನೋಡೋಣ. ಸರ್, ಇದು ತಂತಿ ಟೈಟ್ ಬರಬೇಕು ಅಂದರೆ ನೋಡಿ, ಈ ಥರ ತಂತಿ ಎಳ್ಕೊಂಡು ಈ ಥರ ಪಿಚ್ ಬಾರ್ ಹಾಕಿ ಟೈಟ್ ಮಾಡಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಟೈಟ್ ಬರಲ್ಲ. ಇದನ್ನು ಟೈಟ್ ಮಾಡಿದ್ರೆ ಅಂತರ ಕಲ್ಲಿಂದ ಕಲ್ಲಿಗೆ ಅಂತರನೂ ನೋಡ್ಬೋದು ನೀವು, ಆರಡಿ ಕಲ್ಲಿಂದ ಹತ್ರ ಅಂತರ ಒಂದು ಕಲ್ಲಿಂದ ಕಲ್ಲಿಗೆ. ಸರ್, ಊಟ ತಿಂಡಿ ವ್ಯವಸ್ಥೆ ಎಲ್ಲ ನಂದೇ ಇರುತ್ತೆ. ಇರೋಕ್ಕೊಂದು ಪಾಲ್ಟಿ ರೂಮ್ ಒಂದು ಕೊಡ್ಬೇಕು ನಮಗೆ. ಊಟ ತಿಂಡಿ ವ್ಯವಸ್ಥೆ ಎಲ್ಲ ನಂದೇ ಇರುತ್ತೆ. ಎಷ್ಟು ಟೀಮ್ ಎಷ್ಟು ಜನ ಲೇಬರ್ ಇದ್ದಾರೋ ಅಷ್ಟು ಜನಕ್ಕೂ ಊಟ ತಿಂಡಿ ಎಲ್ಲ ನಮ್ಮದೇ ಇರುತ್ತೆ ಸರ್. ಮೂರಿಂದ ನಾಲ್ಕು ಬ್ಯಾಚ್ ಲೇಬರ್ ಇದಾರಲ್ಲ, ಎಲ್ಲರಿಗೂ ನಮ್ಮದೇ ಇರುತ್ತೆ ಊಟ ತಿಂಡಿ. ಕಸ್ಟಮರ್ನ ಒಂದು ಟೀ ಕಾಫಿ ಸಹಿತ ಎಕ್ಸ್ಪೆಕ್ಟ್ ಮಾಡಲ್ಲ ನಾವು ಸರ್. ಮಿಷಿನಲ್ಲಿ ಹೊಡೆದ್ರೆ ಅಗಲ ಬರುತ್ತೆ, ಟೈಟ್ ಬರಲ್ಲ ಕಂಬ. ನೋಡಿ, ಈ ಥರ ಹೊಡೆದ್ರೆ ಫುಲ್ ಟೈಟ್ ಬರುತ್ತೆ. ಕಂಬ ಎಷ್ಟೈತೋ ಅಷ್ಟಕ್ಕೆ ಮಾತ್ರ ಗುಂಡಿ ತಗೊತೀವಿ. ಡಬಲ್ ಕಂಬ ಗುಂಡಿ ತೆಗಿತಾ ಇರೋದು, ಕಂಬ ಎಷ್ಟೈತೋ ಅಷ್ಟಕ್ಕೆ ಗುಂಡಿ ತಗೊಳ್ಳೋದು ಸರ್. ಮುಳ್ತಂತಿ ಬೇಲಿಲಿ ಎರಡು ಥರ ಆಪ್ಷನ್ ಐತೆ. ಒಂದು ತಂತಿ ಬೇಲಿ, ಇನ್ನೊಂದು ಚೈನ್ ಲಿಂಕ್ ಮೆಶ್ಶು. ಎರಡರಲ್ಲಿ ಕಸ್ಟಮರ್ ಯಾವ್ದು ಕೇಳ್ತಾರೋ ಅದನ್ನು ಹಾಕ್ಕೊಡ್ತೀವಿ ಸರ್ ನಾವು. ಈಗ ನೋಡ್ಬೋದು, ಈ ಲೈನಿಂದ ಎಲ್ಲೂ ಸಪೋರ್ಟ್ ಈ ಥರ ಕೊಟ್ಟಿಲ್ಲ. ಏಳು ಕಲ್ಲಿಗೆ ಆರು ಕಲ್ಲಿಗೆ ಎರಡು ಸಪೋರ್ಟ್ ಕೊಡ್ತೀನಿ. ಏನಕ್ಕಪ್ಪ ಕೊಡ್ತೀನಿ ಅಂದರೆ, ಇದು ಸ್ವಲ್ಪ ಬಿಗ್ ಭದ್ರತೆ ಚೆನ್ನಾಗಿರುತ್ತೆ. ಕಾಂಪೌಂಡು ಆ ಸೈಡ್ ಈ ಸೈಡ್ ಮಲಗೋಕೆ ಬಿಡಲ್ಲ, ಭದ್ರತೆ ಚೆನ್ನಾಗಿರುತ್ತೆ. ಅಂದರೆ ಟರ್ನಿಂಗ್ ಪಾಯಿಂಟಲ್ಲಿ ನೋಡ್ಬೋದು, ಅಲ್ಲ ಡಬಲ್ ಕೊಟ್ಟಿದ್ದೀನಿ. ಈ ಪ್ರೆಷರೆಲ್ಲ ಈ ಕಡೆ ಆ ಕಡೆ ಪ್ರೆಷರೆಲ್ಲ ಡ ಡಬಲ್ ಕಲ್ಲಲ್ಲೇ ಇರುತ್ತೆ. ಅದಕ್ಕೋಸ್ಕರ ಡಬಲ್ಲು ಆ ಥರ ಟರ್ನಿಂಗ್ ಪಾಯಿಂಟಲ್ಲಿ ಸಪೋರ್ಟ್ ಕಲ್ಲು ಕೊಡ್ತೀನಿ. ನಿಮ್ಮ ಹತ್ರ ಅಮೌಂಟ್ ಏನೈತೆ ಇಸ್ಕೊಂಡು ಕ್ಲಿಯರ್ ಮಾಡ್ಕೊಂಡು ಹೊರಟುಬಿಡ್ತಾರೆ. ಸರ್ವಿಸ್ ಕೊಡಲ್ಲ. ನಾನು ಹತ್ತು ವರ್ಷ ಸರ್ವಿಸ್ ಕೊಡ್ತೀನಲ್ಲ ಸರ್. ಮತ್ತು ನಮ್ಮದು ಆಫೀಸು ಐತೆ ರಾಮನಗರದಲ್ಲಿ, ಲಕ್ಷ್ಮೀ ವೆಂಕಟೇಶ್ವರ ಅಂತ ಒಂದು ಆಫೀಸು ಐತೆ ನಮ್ಮದು. ನೋಡ್ಬೋದು, ಒಂದು ಸತಿ ಆಫೀಸು ಬಂದು ಚೆಕ್ ಮಾಡ್ಬೋದು ಸರ್. ಹತ್ತು ವರ್ಷ ಸರ್ವಿಸ್ ನಾವು ಕೊಡ್ತೀನಿ ಅಂದರೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ಸರ್. ಈಗ ಕಲ್ಲಿಂದ ಕಲ್ಲಿಗೆ ಐದು ಅಡಿ ಆರು ಅಡಿ ಡಿಫ್ರೆನ್ಸಲ್ಲಿದ್ದರೆ ನಂದು ಹತ್ತು ವರ್ಷ ಸರ್ವಿಸ್ ಇರುತ್ತೆ. ಏಳು ಅಡಿ ಎಂಟು ಅಡಿ ಕೆಲವರೆಲ್ಲ ಏಳು ಅಡಿ ಎಂಟು ಅಡಿ ಆರೂವರೆ ಅಡಿ ಈ ಥರ ಕೇಳಿದ್ರೆ ಅವಕ್ಕೆಲ್ಲ ಸರ್ವಿಸ್ ಕೊಡಲ್ಲ. ಐದು ಅಡಿ ಆರು ಅಡಿ ಇದ್ದರೆ ಮಾತ್ರ ನಮ್ಮ ಹತ್ರ ಸರ್ವಿಸ್ ಸರ್. ತಂತಿ ಆಗಲಿ ಕಂಬದ್ದಾಗಲಿ ಎಲ್ಲ ಸರ್ವಿಸ್ ನಮ್ಮ ಹತ್ರ ಇರುತ್ತೆ. ಅತಿ ಕಡಿಮೆ ಫೆನ್ಸಿಂಗ್ ವರ್ಕ್ ಮಾಡ್ಕೊಡ್ತಾ ಇದ್ದೀನಿ. ಮತ್ತು ಏನಪ್ಪ ಅಂದರೆ ಒಂದೊಂದು ಜಿಲ್ಲೆ, ಯಾವ್ಯಾವ ಜಿಲ್ಲೆ, ಈಗ ಚನ್ನಪಟ್ಟಣ, ಮಂಡ್ಯ, ಇಲ್ಲ ಬೆಂಗಳೂರು ಆಗ್ಬೋದು, ಇಲ್ಲ ತುಮಕೂರು. ಇವಾಗ ನಾವು ಯಾವ ಕಡೆ ನಮ್ಗೆ ಹತ್ರ ಏನೈತೆ ದೂರ ಏನೈತೆ ಅದ್ರ ಮೇಲೆ ನೋಡಿ ಡಿಫ್ರೆನ್ಸ್ ಮಾಡಿ ಮಾತಾಡ್ತೀವಿ ಸರ್. ಅದು ಸರ್ ತಂತಿ ಬಂದು ಟಾಟಾ ತಂತಿ, ಟಾಟಾ ತಂತಿನೇ ಹಾಕೋದು. ಕಸ್ಟಮರ್ ಇಲ್ಲಿ ಇಲ್ಲದೆ ಹೋಗಲಿ ಟಾಟಾನೇ ಯೂಸ್ ಮಾಡ್ತೀವಿ ಸರ್. ಮತ್ತು ಮೆಶ್ಶು ಅಷ್ಟೇ, ಮೆಶ್ಶು ಟಾಟಾದೇ ಹಾಕ್ಕೊಡ್ತೀವಿ. ಚೈನ್ ಲಿಂಕ್ ಮೆಶ್ಶು ಅದು ಹಾಕ್ಕೊಡ್ತೀವಿ, ಬಾರ್ಬರ್ಡ್ ವೇರ್ ತಂತಿನೂ ಹಾಕ್ಕೊಡ್ತೀವಿ ಸರ್. ಸರ್, ಕಂಪ್ನಿ ಕಡೆಯಿಂದನೇ ಇಪ್ಪತ್ತು ವರ್ಷ ವಾರಂಟಿ ಕೊಟ್ಟವ್ರೆ. ನಮ್ಮ ಕಡೆಯಿಂದ ಹತ್ತು ವರ್ಷ ಸರ್ವಿಸ್ ಕೊಟ್ಟಿರ್ತೀನಿ ನಾನು. ಹತ್ತು ವರ್ಷ ಸರ್ವೀಸು ಕಂಬ ಏನಾದ್ರು ಉಳ್ಳೋದ್ರೆ, ತಂತಿ ಕಟ್ಟಾದರೆ ನಾನು ಬಂದು ಸರ್ವಿಸ್ ಕೊಡ್ತೀನಿ ಸರ್. ಅದಕ್ಕೆ ಸರ್ ಬಂದು ತಂತಿ ಕಟ್ಟಾಯ್ತು ಅಂತ ಫೋನ್ ಮಾಡಿದ್ರೆ ಟ್ವೆಂಟಿ ಫೋರ್ ಅವರಲ್ಲಿ ಅಲ್ಲಿ ಹೋಗಿ ನಾನು ವಿಸಿಟ್ ಮಾಡಿ ಮತ್ತು ತಂತಿ ಏನು ಕಟ್ಟಾಗೈತೋ ಅದನ್ನೆಲ್ಲ ನಾನು ರೆಡಿ ಮಾಡ್ಕೊಡ್ತೀವಿ ಸರ್. ಸರ್, ಒಂದು ಬ್ಯಾಚಿಗೆ ಹದಿನೈದು ಹದಿನಾರು ಜನ ಒಂದು ಬ್ಯಾಚಲ್ಲಿ ಸರ್. ನನ್ನ ಹತ್ರ ಮೂರಿಂದ ನಾಲ್ಕು ಬ್ಯಾಚ್ ಇದೆ. ಈಗ ಒಂದು ಬ್ಯಾಚ್ ಮಾತ್ರ ಮಾಡ್ತಾಯಿದ್ದೆ, ಇನ್ನೊಂದು ಬ್ಯಾಚ್ ಆ ಕಡೆ ಮಾಡ್ತಾಯಿದ್ದೆ ಸರ್.